ಹೊಂದಿಕೊಂಡಿರುವ ವಸ್ತುಗಳನ್ನು ಬೇರ್ಪಡಿಸುವುದು, ಕಸಿಯುವುದು, ಚಿತ್ತವನ್ನು ಚಂಚಲಗೊಳಿಸುವುದು, ವಿರಕ್ತಿ, ಖಿನ್ನತೆ ಹಾಗೂ ಉದಾಸೀನತೆಯು ಉಚ್ಚಾಟನೆಯ ವಿವಿಧ ಅರ್ಥಗಳಾಗಿವೆ. ಉಚ್ಚಾಟನೆಯ ಪ್ರಯೋಗದಿಂದ ಅನೇಕ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಉದಾಹರಣೆಗೆ ವರ್ಷಗಳಿಂದ ಮನೆಯಲ್ಲಿ ಬಾಡಿಗೆಗೆ ಇರುವ ಬಾಡಿಗೆದಾರರು ಮನೆಯನ್ನು ಬಿಡದಂತಿದ್ದರೆ ಆಗ ಅವನನ್ನು ಮನೆ ಬಿಡಿಸಲು ಉಚ್ಚಾಟನೆ ಪ್ರಯೋಗ ಹಿತಕರವಾಗುತ್ತದೆ. ಪ್ರಸ್ತುತ ಅಧ್ಯಾಯದಲ್ಲಿ ಉಚ್ಚಾಟನಾ ಕರ್ಮದ ಕೆಲವು ಪ್ರಯೋಗಗಳನ್ನು ವರ್ಣಿಸಲಾಗಿದೆ. ಉಚ್ಚಾಟನೆಯ ಹದಿನೈದು ಮಂತ್ರಗಳು. ಓಂ ನಮೋ ಅಮುಕಸ್ಯಾಯ ಅಮುಕಸ್ಯ ಗೃಹೇ ಉಚ್ಚಾಟನಂ ಕುರು ಕುರು ಸ್ವಾಹ. ಮೊದಲು ಈ ಮಂತ್ರವನ್ನು ಒಂದು ಸಹಸ್ರ ಸಂಖ್ಯೆಯಲ್ಲಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗಾರ್ಥ ಮಂಗಳವಾರದಂದು ಕತ್ತೆ ಮಲಗಿ ಅದರ ಮೈಗೆ ಸ್ಪರ್ಶವಾದ ಮಣ್ಣನ್ನು ಉತ್ತರ ದಿಕ್ಕಿನತ್ತ ಮುಖಮಾಡಿ ತಂದು ಅದನ್ನು ಮಂತ್ರದಿಂದ ಇಪ್ಪತ್ತೊಂದು ಬಾರಿ ಅಭಿಮಂತ್ರಿಸಿ ಶತ್ರುವಿನ ಮನೆಯಲ್ಲಿ ಹಾಕುವುದರಿಂದ ನಿಶ್ಚಿತವಾಗಿ ಶತ್ರುವಿನ ಉಚ್ಚಾಟನೆಯಾಗುತ್ತದೆ. ಎರಡನೇ ಮಂತ್ರ ಪರಿದ್ ಚಲೆ ಪರದೇಶ್ ಕೂಕೂ ತಕ್ ಜಿ ಕೆ ಭಾವ್ ಸಾಂಪ್ ಚೋರಾಂ ನಾ ಹ ರಾಮ್ ತೀನೋ ದಾಂತ್ ಬಂಧನ್. ಯಾವುದಾದರೂ ಹಬ್ಬ ಅಥವಾ ಶುಭ ದಿನದಂದು ಈ ಮಂತ್ರವನ್ನು ಒಂದು ಮಾಲೆಯಷ್ಟು ನೂರಾ ಎಂಟು ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಅರಣ್ಯ ಪ್ರದೇಶದಲ್ಲಿ ಈ ಮಂತ್ರವನ್ನು ಏಳು ಬಾರಿ ಉಚ್ಚರಿಸಿ ಸ್ವಯಂ ತನ್ನ ಮೇಲೆಯೇ ಊದಿಕೊಂಡು ಮೂರು ಬಾರಿ ಚಪ್ಪಾಳೆ ತಟ್ಟಬೇಕು. ಇದರಿಂದ ಅರಣ್ಯದ ಜೀವ ಜಂತುಗಳು ಉಚ್ಚಾಟನೆಯಾಗುತ್ತವೆ. ಮೂರನೆಯ ಮಂತ್ರ ಓಂ ಧೂಂ ಧೂತಿ ಠಃ ಠಃ ಸ್ವಾಹ. ಮೊದಲು ಈ ಮಂತ್ರವನ್ನು ಒಂದು ಸಹಸ್ರ ಬಾರಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗದ ಸಮಯ ಆರುವಾ ವೃಕ್ಷದ ಟೊಂಗೆಯೊಂದನ್ನು ನೂರಾ ಎಂಟು ಬಾರಿ ಅಭಿಮಂತ್ರಿಸಿ ಯಾರ ಮನೆಯಲ್ಲಿ ಅದನ್ನು ಹುದುಗಿಡಲಾಗುತ್ತದೋ ಅವರ ಉಚ್ಚಾಟನೆಯಾಗುತ್ತದೆ. ನಾಲ್ಕನೆಯ ಮಂತ್ರ ಓಂ ಲೋಹಿತೆ ಮುಖ ಸ್ವಾಹ. ಈ ಮಂತ್ರವನ್ನು ಯಾವುದೇ ದಿನದಂದು ಒಂದು ಸಾವಿರದ ಎಂಟು ಬಾರಿ ಜಪಮಾಡಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗದ ಸಮಯ ಪುನರ್ವಸು ನಕ್ಷತ್ರದ ಔಡಲ ಹರಳೆ ಗಿಡದ ನಾಲ್ಕು ನಾಲ್ಕು ಅಂಗುಲ ಉದ್ದದ ಟೊಂಗೆಯನ್ನು ತಂದು ಈ ಮಂತ್ರದಿಂದ ಏಳು ಬಾರಿ ಅಭಿಮಂತ್ರಿಸಿ ಯಾರ ಮನೆಯಲ್ಲಿ ಹೂಳಲಾಗುತ್ತದೋ ಅದರ ಉಚ್ಚಾಟನೆಯಾಗುತ್ತದೆ. ಐದನೆಯ ಮಂತ್ರ ಓಂ ನಮೋ ಭಗವತೆ ರುದ್ರಾಯ ಹುಂ ದಂಷ್ಟ್ರಾಂ ಕರಾಲಾಯ ಅಮುಕಂ ಸಪುತ್ರ ಬಾಂಧವೈಃ ಸಹ ಹನ ಹನ ದಹ ದಹ ಪಂಚ ಪಂಚ ಶೀಘ್ರಂ ಉಚ್ಚಾಟನಾಯ ಉಚ್ಚಾಟನಾಯ ಹುಂ ಫಟ್ ಸ್ವಾಹ ಠಃ ಠಃ. ಈ ಮಂತ್ರದಲ್ಲಿ ಅಮುಕಂ ಎಂದಿರುವಲ್ಲಿ ಶತ್ರುವಿನ ಹೆಸರು ಸೇರಿಸಿ ಉಚ್ಚರಿಸುತ್ತಾ ಕಾಗೆ ಹಾಗೂ ಗೂಬೆಯ ಪುಚ್ಚಗಳಿಂದ ನೂರಾ ಎಂಟು ಬಾರಿ ಆಹುತಿಗಳನ್ನು ಪ್ರದಾನಿಸಿ ಹವನ ಮಾಡಿದರೆ ನಿಶ್ಚಿತವಾಗಿಯೂ ಶತ್ರುವಿನ ಉಚ್ಚಾಟನೆಯಾಗುತ್ತದೆ.
ಓಂ ಏಕ ಹಿ ಆದಿ ಹೈ ಜಗದಾರ್ ಸದಾ ಸ್ಮರಣ ಕರುಂ ಓಂಕಾರ ಓಂಕಾರ ಸೆ ಮೈಂ ಕಾಮ್ ಚಲಾವುಂ ಟಹರೆ ಪರ್ವತ ಮೈಂ ಹಿಲಾವುಂ ಓಂಕಾರ ಸೆ ಉಪಜೀವಾಯ ವಾಯು ಕಾ ಬೇಟಾ ಹೈ ಹನುಮಾನ್ ತೇರಾ ಹೋಂ ಮೈಂ ಏಕ ನಹಿ ದಾಸ್ ಸದಾ ರಹೋ. ಋಷಿವರ ಕೆ ಪಾಸ್ ಪಾನ್ ಬೀಡಾ ತೋಜಂ ಚಡಾವುಂ ದೇವದತ್ತಕೋ ಮೈಂ ಭಗಾವುಂ ಮೇರಾ ಭಾಗನಾ ಭಗೆ ರಾಮಚಂದ್ರ ಕಿ ದುಹಾಯಿ ಸೀತಾ ಸತ್ವವಂತಿ ಕಿ ದುಹಾಯಿ ಲಕ್ಷ್ಮಣ ಯತಿ ಕಿ ದುಹಾಯಿ ಗೌರಾ ಪಾರ್ವತಿ ಕಿ ದುಹಾಯಿ. ಶಬ್ದ ಸಾಂಚ ಪಿಂಡ ಕಾಂಚ ಪುರೋ ಮಂತ್ರ ಈಶ್ವರ ವಾಚ. ರಾಮನವಮಿಯ ದಿನದಂದು ಆಂಜನೇಯ ಸಿದ್ಧಿಗಾಗಿ ವಿಶೇಷ ರೂಪದಿಂದ ವಿಧಿಯುಕ್ತವಾಗಿ ಪೂಜೆ ಸಲ್ಲಿಸಿ ಈ ಮಂತ್ರವನ್ನು ನಿತ್ಯ ಒಂದು ಸಹಸ್ರ ಸಂಖ್ಯೆಯಂತೆ ನಿಯಮಿತವಾಗಿ ನಲವತ್ತು ದಿನಗಳವರೆಗೆ ಜಪಿಸಬೇಕು. ಜಪಕಾಲದಲ್ಲಿ ವಿಚಿತ್ರ ಅನುಭವವಾದಾಗ ಭಯಭೀತರಾಗದೆ ಧೈರ್ಯದಿಂದಿರಬೇಕು. ಬ್ರಹ್ಮಚರ್ಯ ಪಾಲಿಸುತ್ತಾ ಕೇವಲ ಸಾತ್ವಿಕ ಆಹಾರ ಸೇವಿಸಬೇಕು. ಮಂತ್ರ ಸಿದ್ಧಿಯಾದ ನಂತರ ಕಪ್ಪು ಉದ್ದಿನ ಕಾಳನ್ನು ಅಭಿಮಂತ್ರಿಸಿ ಶತ್ರುವಿನ ಮೇಲೆ ಎಸೆಯುವುದರಿಂದ ಶತ್ರು ಉಚ್ಚಾಟನೆಯಾಗುತ್ತದೆ. ಓಂ ತುಂಗ ಸ್ಫುಲಿಂಗಬಕ್ರೀಂ ಚಾರ್ಜಿಕಾ ವೀಕ್ಷಹಣ ಮಾಂತಾ ಬನೆ ಸ್ಫರ ಓಂ ಟಹ ಟಹ ಅಮುಕಂ. ರವಿವಾರದ ರವಿವಾರದ ಅಥವಾ ಮಂಗಳವಾರದ ಅಮಾವಾಸ್ಯೆಯ ಅರ್ಧರಾತ್ರಿಯಲ್ಲಿ ಒಂಟೆಯ ಚರ್ಮದ ಆಸನದ ಮೇಲೆ ಕುಳಿತು ಗುಲಗಂಜಿಯ ಮಾಲೆಯಿಂದ ಈ ಮಂತ್ರವನ್ನು ಹತ್ತು ಮಾಲೆಯಷ್ಟು ಜಪಿಸಬೇಕು. ಈ ಮಂತ್ರದಲ್ಲಿ ಅಮುಕ ಎಂದಿರುವಲ್ಲಿ ಶತ್ರುವಿನ ಹೆಸರು ಸೇರಿಸಿ ಉಚ್ಚರಿಸುವುದರಿಂದ ಅವಶ್ಯ ಶತ್ರುವಿನ ಉಚ್ಚಾಟನೆ ಆಗುತ್ತದೆ. ಓಂ ಹ್ರೀಂ ದಂಡಿನಿ ಹ್ರೀಂ ಮಹಾದಂಡಿ ನಮಸ್ತೆ ಟಹ ಟಹ. ಮೊದಲು ಈ ಮಂತ್ರವನ್ನು ಒಂದು ಸಹಸ್ರ ಸಂಖ್ಯೆಯಲ್ಲಿ ಜಪಿಸಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗ ಮಾಡುವಾಗ ಏಳು ಅಂಗುಲ ಉದ್ದದ ಮನುಷ್ಯನ ಮೂಳೆಯನ್ನು ಈ ಮಂತ್ರದಿಂದ ನೂರಾ ಎಂಟು ಬಾರಿ ಅಭಿಮಂತ್ರಿಸಿ ಶತ್ರುವಿನ ಮನೆಯಲ್ಲಿ ಹುದುಗಿಸಿಟ್ಟರೆ ಅವರ ಉಚ್ಚಾಟನೆಯಾಗುತ್ತದೆ. ಓಂ ಹಂ ಹಂ ವಾಂ ಹಂ ಟಹ ಟಹ. ಸರ್ವಪ್ರಥಮ ಈ ಮಂತ್ರವನ್ನು ಒಂದು ಸಾವಿರ ಬಾರಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ಪ್ರಯೋಗದ ಸಮಯ ಕಾಗೆಯ ನಾಲ್ಕು ಅಂಗುಲ ಉದ್ದದ ಮೂಳೆಯನ್ನು ಈ ಮಂತ್ರದಿಂದ ನೂರಾ ಎಂಟು ಬಾರಿ ಅಭಿಮಂತ್ರಿಸಿ ಯಾರಾದರೂ ಮನೆಯಲ್ಲಿ ಹೂಳಿಟ್ಟರೆ ಅವರ ಉಚ್ಚಾಟನೆಯಾಗುತ್ತದೆ. ಹತ್ತನೆಯ ಮಂತ್ರ ಓಂ ಶ್ರೀಂ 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 ಅಮುಕಂ ಶತ್ರುಂ ಉಚ್ಚಾಟನಂ ಸ್ವಾಹ. ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಏಳು ಅಂಗುಲ ಉದ್ದದ ಕೇಸರ ಕುಂಕುಮದ ಕಟ್ಟಿಗೆ ತಂದು ಅದನ್ನು ಇದೇ ನಕ್ಷತ್ರದಲ್ಲಿ ಈ ಮಂತ್ರದಿಂದ ನೂರಾ ಎಂಟು ಬಾರಿ ಅಭಿಮಂತ್ರಿಸಿ ಶತ್ರುವಿನ ಮನೆಯ ದ್ವಾರದ ಬಳಿ ಹೂಳಿಟ್ಟರೂ ಅವರ ಉಚ್ಚಾಟನೆಯಾಗುತ್ತದೆ. ಹನ್ನೊಂದನೆಯ ಮಂತ್ರ ಓಂ ದಹ ದಹ ಲಹ ಸ್ವಾಹ. ಸರ್ವಪ್ರಥಮ ಈ ಮಂತ್ರವನ್ನು ಒಂದು ಸಹಸ್ರ ಸಂಖ್ಯೆಯಲ್ಲಿ ಜಪಿಸಿಕೊಳ್ಳಬೇಕು. ನಂತರ ಗೂಬೆಯ ಒಂದು ಅಂಗುಲ ಉದ್ದವಿರುವ ಮೂಳೆಯನ್ನು ಈ ಮಂತ್ರದಿಂದ ಏಳು ಬಾರಿ ಅಭಿಮಂತ್ರಿಸಿ ಅದನ್ನು ಯಾರಾದ ಯಾರದೇ ಮನೆಯಲ್ಲಿ ಹೂಳಿಟ್ಟರೂ ಅವರ ಉಚ್ಚಾಟನೆಯಾಗುತ್ತದೆ. ಬಂಧುಗಳೇ, ಅಮಾಯಕರ ಮೇಲೆ, ನಿರುದ್ರೂಪಿಗಳ ಮೇಲೆ ಇದನ್ನು ಪ್ರಯೋಗ ಮಾಡಬೇಡಿ.